ನಾವು ಆರೋಗ್ಯವಾಗಿರಬೇಕು, ಖುಷಿ ಖುಷಿಯಾಗಿರಬೇಕು, ಲವಲವಿಕೆಯಿಂದ ಜೀವನ ನಡೆಸಬೇಕು ಅಂದರೆ ಯಾವ ಥರ ಲೈಫ್ ಸ್ಟೈಲ್ ಇರಬೇಕು ನಮ್ಮದು, ಆ ಲೈಫ್ ಸ್ಟೈಲ್ ಬಗ್ಗೆ ನಮ್ಮ ವೇದಶಾಸ್ತ್ರಗಳಲ್ಲಿ ಏನು ಹೇಳಿದೆ, ಈ ಎಲ್ಲ ವಿಷಯಗಳನ್ನು ನಮಗೆ ತಿಳಿಸ್ಕೊಡೋದಕ್ಕೆ ವೇದಜ್ಞರಾದಂಥವರು, ದೊಡ್ಡ ಜ್ಞಾನಿಗಳಾದ ಶ್ರೀ ಕೋಟೆಮನೆ ರಾಮಚಂದ್ರ ಭಟ್ರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಸ್ವಾಗತಿಸೋಣ. ರಾಮಚಂದ್ರ ಭಟ್ರೆ, ನಮಸ್ಕಾರ.
ವಂದನೆಗಳು.
ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಮಗೆ ಬಹಳಷ್ಟು ಪ್ರಶ್ನೆಗಳಿದೆ ಗುರುಗಳೇ. ಅಂದರೆ ನಮಗೆ ವೇದನೂ ಸರಿಯಾಗಿ ಗೊತ್ತಿಲ್ಲ, ಈ ಕಡೆ ದುಡ್ಡು ಮಾಡಬೇಕು ಅಂತ ಬೇರೆ ಬೇರೆ ಏನೇನೋ ಮಾಡ್ತಾ ಇರ್ತೀವಿ ನಾವು. ಅದು ತುಂಬ ಆ್ಯಂಗ್ಸೈಟಿ, ನಾವು ಏನೋ ಅಂದ್ಕೊಳ್ತೀವಿ, ಇನ್ನೇನೋ ಆಗುತ್ತೆ ಜೀವನದಲ್ಲಿ. ಆದರೆ ನಮಗೆ ಆ ಒಂದು ಕಷ್ಟ ಬಂದಾಗ ಫಾಲ್ ಬ್ಯಾಕ್ ಆಗುವಂಥದ್ದು ಏನೂ ಇಲ್ಲ ಅಂತ ಅನಿಸುತ್ತೆ ಒಮ್ಮೊಮ್ಮೆ. ತುಂಬ ಹತಾಶರಾಗಿ ಜನ ಇವತ್ತು ಯಾವಾಗಲೂ ಸ್ಟ್ರೆಸ್ಸು, ಪ್ರೆಷರು ಇದರಲ್ಲಿದ್ದೀವಿ ನಾವು. ಹೀಗಾಗಿ ನಮಗೆ ಆರೋಗ್ಯ ದೈಹಿಕವಾಗಿ ಮಾನಸಿಕವಾಗಿ ಎರಡೂ ಮುಖ್ಯ ಆಗುತ್ತೆ. ಅದಕ್ಕೆ ನಾವು ಹುಡುಕಿದ್ರೆ ಎಲ್ಲಿದೆ ಇದಕ್ಕೆ ಪರಿಹಾರ ಅಂದರೆ, ಇದಕ್ಕೆ ವೇದಶಾಸ್ತ್ರಗಳಲ್ಲಿ ಬಹಳಷ್ಟಿದೆ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಏನಿದೆ ಅಂತ ಯಾರಿಗೂ ಸರಿಯಾದ ಒಂದು ಮಾಹಿತಿ ಇಲ್ಲ. ಹಾಗಾಗಿ ನನ್ನ ಮೊದಲನೇ ಪ್ರಶ್ನೆ ನಿಮಗೆ, ಈ ವೇದಕ್ಕೂ ಆರೋಗ್ಯಕ್ಕೂ ತಾವು ನನಗೆ ಹೇಳ್ತಾ ಇದ್ರಿ ಲೈಫ್ ಸ್ಟೈಲ್ಸ್ ತುಂಬ ಇಂಪಾರ್ಟೆಂಟು ಅಂತ. ಈ ವೇದ ಅಂದರೆ ಏನು, ಅದರಲ್ಲಿ ನಮ್ಮ ನಾವು ಆರೋಗ್ಯವಾಗಿರೋದಕ್ಕೆ ಏನು ಸಾಧನ ಇದೆ, ಅದನ್ನು ಸಾಮಾನ್ಯರು ಅರ್ಥ ಮಾಡ್ಕೊಳ್ಳೋ ಹಾಗೆ ತಿಳಿಸ್ಬೇಕು ಅಂತ ನಮ್ಮಲ್ಲಿ ಕೇಳ್ಕೊಳ್ತೀನಿ.
ಹಾಂ, ಒಳ್ಳೆ ಪ್ರಶ್ನೆ, ಒಳ್ಳೆ ಧ್ಯೇಯೋದ್ದೇಶ ಇಟ್ಕೊಂಡು ನೀವು ಮಾಧ್ಯಮದ ಬಳಕೆಯನ್ನು ಶುರು ಮಾಡಿದ್ದೀರಿ, ಒಳ್ಳೆಯದು. ಇಲ್ಲಿ ವೇದ ಅನ್ನೋದು ಒಂದು ಕೈಪಿಡಿ, ಭಾಳ ಸರಳವಾಗಿ ಅರ್ಥ ಮಾಡಿಕೊಳ್ಳೋ ಶಬ್ದ ಅದು, Work book.
Work book. ಹ್ಞೂ
ಯಾವುದಕ್ಕೆ ಅಂತಂದರೆ ಎರಡು, ಒಂದು ಹ್ಯೂಮನ್ ಲೈಫ್ ಸ್ಟೈಲು, ಇನ್ನೊಂದು ಹ್ಯೂಮನ್ ಮೈಂಡ್.
ಹಾಂ
ಮನುಷ್ಯನ ಮನಸ್ಸು ಹೇಗಿರಬೇಕು ಮತ್ತು ಮನುಷ್ಯನ ಜೀವನ ಶೈಲಿ ಹೇಗಿರಬೇಕು, ಇದು ಎರಡಕ್ಕೂ ಸಂಬಂಧ ಇದೆ. ಸುಲಭವಾಗಿ ಅರ್ಥ ಆಗೋದಕ್ಕಾಗಿ ಈ ಪದದಲ್ಲಿ ಹೇಳ್ಬೋದು.
ಹಾಂ
ಇಲ್ಲೇ ನಾವು ಹದ ತಪ್ಪಿರೋದು. ಯಾಕೆಂದರೆ ಅದೇನಾಗಿದೆ, ನಾವು ಯಾರು ಅಂತಲೇ ನಮ್ಗೆ ಗೊತ್ತಿರೋಲ್ಲ.
ಹೌದು.
ಅದನ್ನು ಗೊತ್ತು ಮಾಡುವಂಥದ್ದೇ ನಿಜವಾದ ಶಿಕ್ಷಣ ಆಗಿತ್ತು. ಅದು ಮನೆ ಮನೆಯಲ್ಲಿತ್ತು, ಊರೂರಲ್ಲಿತ್ತು.
ಹ್ಞೂ
ಮನುಷ್ಯನಿಗೆ ಅವನ ಪರಿಚಯ ಆಗಬೇಕು. ಅದಕ್ಕೆ ತಕ್ಕಂತೆಯೇ ಪ್ರಾಥಮಿಕ ಸ್ತರದಲ್ಲಿ ಅಮ್ಮ ಕ ಒಳ್ಳೆ ಗುರುವಾಗಿ ಆ ಮಗುವಿಗೆ ಇದು ನೋಡು ಹಲ್ಲು, ಇದನ್ನು ಹೀಗೆ ಹೀಗೆ ಉಟ್ಕೊಂಡ್ರೆ ಆ ಹಲ್ಲು ಅನ್ನೋದು ನಿಂಗೆ ಹಿಂಗೆ ಉಪಕಾರ ಮಾಡುತ್ತೆ, ಇದು ಕೈ, ಈ ಕೈಯನ್ನು ನೀನು ಸರಿಯಾಗಿ ಹೀಗೆ ಇಟ್ಕೊಂಡ್ರೆ ಹಿಂಗೆ ದೀಪ ಹಚ್ಚಲಿಕ್ಕೆ ಬರುತ್ತೆ, ಕೈ ಸುಡೋದಿಲ್ಲ.
ಹ್ಞೂ ಹ್ಞೂ
ಹೀಗೆ ಮನುಷ್ಯನಿಗೆ ದೇವರು ಕೊಟ್ಟಂತಹ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಪಂಚಪ್ರಾಣಗಳು, ಪಂಚಪ್ರಕೋಷ್ಠಗಳು. ಪಂಚಪ್ರಕೋಷ್ಠ ತಲೆ, ಬಾಯಿ, ಹಾಗೆ ಕತ್ತಿನ ಕೆಳಗಿರುವಂತಹ ಲಂಗ್ಸು ಮತ್ತು ಪುಪ್ಪಸ ಪುಪ್ಪುಸ, ಹೃದಯ ಮತ್ತು ಜಠರ, ಈ ಎಲ್ಲದ್ರ ಬಗ್ಗೆನೆಲ್ಲ ಹೇಗೆ ಅಂದರೆ ಇದೊಂದು ಪ್ರತ್ಯೇಕ ಪುಸ್ತಕ ಬರೆದು ಅದಕ್ಕೊಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಮಾಡಿ ಪರೀಕ್ಷೆ ಮಾಡಿಸಿ ಅವ್ರ ತಲೆ ಎಲ್ಲ ಬಿಸಿ ಮಾಡಿಸಿ ಕೊತ ಕೊತ ಕೂದಿಸಿ ಅದೇನು ಅವಶ್ಯಕತೆ ಇದ್ದದ್ದಲ್ಲ ಅದು.
ಹ್ಮ್ ಅಂದ್ರೆ ನ್ಯಾಚುರಲ್ ಆಗಿ ಹೇಳ್ಕೊಡ್ತಾ ಇದ್ಲು ಅಮ್ಮ ಆದವಳು.
ಅದು ಸಹಜವಾಗಿ ಹೌದು. ಮತ್ತು ಹೌದು, ಅಮ್ಮ ಅಮ್ಮ ನ್ಯಾಚುರಲ್ ಗುರು, ಮೊದಲ ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಅದಕ್ಕೆ ಸಬ್ಸ್ಟಿಟ್ಯೂಟ್ ಇಲ್ಲ.
ಮೊದಲ ಪಾಠಶಾಲೆ. ಹ್ಮ್
ಅವರು ಅದನ್ನು ಸಹಜವಾಗಿ ಮಾಡೋರು ಅದು.
ಹ್ಮ್
ಅದಕ್ಕೆ ಅವ್ರ ಮನೆಯಲ್ಲಿ ಆತೆಂದರಿಂದ ತಾಯಂದರಿಂದ ಶಿಕ್ಷಣ ಇರೋದು.
ಹ್ಮ್
ಈಗ ಅವ್ರಿಗೆ ಹೋ ಹೋಮ್ ಸೈನ್ಸ್ ಅಂತ ಅವರು ಪ್ರತ್ಯೇಕವಾಗಿ ಹೋಗಿ ಏನೋ ಮಾಡ್ಕೊಂಡಿರ್ಬೇಕು ಅಂತಿಲ್ಲ. ಮನೆ ಮನೆಯಲ್ಲಿ ಅವರಿಗೆ ಆ ಇನ್ಬಿಲ್ಟ್ ಸಿಸ್ಟಮಲ್ಲೇ ಒಳ್ಳೆ ಕುಟುಂಬಗಳಲ್ಲಿ ಈ ಹೋಮ್ ಸೈನ್ಸ್ ಪಾಠ ತಾಯಂದಿರಿಗಾಗೋದು.
ಹ್ಮ್
ಅಂಥ ತಾಯಂದಿರೇ ನಿಜವಾದ ಗುರುಗಳು ಮಕ್ಕಳಿಗೆ, ಬೆಳೆಯೋ ಮಕ್ಕಳಿಗೆ. ಅವ್ರ ಮೂಲಕ ಅದರ ಜ್ಞಾನ ಸಂವಹನ ಆಗೋದು, ಕಮ್ಯುನಿಕೇಟ್ ಆಗೋದು. ಹಾಗಾಗಿ ಆ ಮಕ್ಕಳು ಐದು ವರ್ಷಕ್ಕೆ, ಆರು ವರ್ಷಕ್ಕೆ, ಏಳು ವರ್ಷಕ್ಕೆ ಅವರಿಗೆ ಗೊತ್ತಾಗೋದು.
ಹ್ಮ್
ಹಾಗಾಗಿ ಎಂಟು ವರ್ಷದವರೆಗೂ ಅದಕ್ಕೆ ಅಧಿಶೀಲ ಅಂತ.
ಹ್ಮ್
ಆ ಅಧಿಶೀಲ ಅನ್ನುವಂಥ ಪದ ಹುಟ್ಟಿದ್ದೇನೆ ಅವರು ತಮ್ಮ ದೇಹ, ಮನಸ್ಸು, ಬುದ್ಧಿ ಇದೆಲ್ಲ ತಿಳ್ಕೊಳ್ಳೋ ಬಗ್ಗೆ.
ಹ್ಮ್
ನಾನು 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 ನೋಡಿ ನನ್ನ ಧ್ವನಿ ನನ್ನ ಧ್ವನಿ ಕಾಕಿ ಅಂತ ಇಲ್ಲ ಅಂತ ಅರ್ಥವಾಗ ಆದಾಗ ನಾನು ಕಾಕಿ ಅಂತ ಅಲ್ಲ, ನಾನು ಬೇರೆ ಮನುಷ್ಯ ಅಂತ ಆಯಿತು.
ಹ್ಮ್
ನೀನು ನೀ ಗೂಬೆ ಹಂಗಿಲ್ಲ, ನೀನು ಬೇರೆ ಥರ ಇದೆಯಾ, ಅದೇನೋ ಒಂಥರ ವಿಚಿತ್ರವಾಗಿ ಹೋಗುತ್ತೆ, ನೀನು ಇಷ್ಟು ಚೆನ್ನಾಗಿ ಮಂತ್ರ ಶ್ಲೋಕ ಎಲ್ಲ ಹೇಳ್ತೀಯ.
ಹ್ಮ್
ಹೀಗೆ ಈ ಸೃಷ್ಟಿಯಲ್ಲಿರುವಂತಹ ಎಲ್ಲ ಜೀವಜಂತುಗಳು ಅವುಗಳ ಮಧ್ಯೆ ಪರಿಚಯ ಪಡಿತಾ ಮನುಷ್ಯ ನಾನು ಬೇರೆ, ನಾನು ಮತ್ತು ಶ್ರೇಷ್ಠ ಜೀವಿ ಅನ್ನೋದು ಸಹಜವಾಗಿ ಒಂದು ಎಂಟು ವರ್ಷದವರೆಗೆ ಅಮ್ಮನ ಜೊತೆಗೆ, ಅಪ್ಪನ ಜೊತೆಗೆ, ಅಜ್ಜ ಅಜ್ಜಿ ಜೊತೆಗೆ ಮನೇಲಿರುವಾಗ ಸಹಜವಾಗಿ ಬ ಸಿಗುವ ಪಾಠ ಅದು.
ಹ್ಮ್ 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 ಹೌದು.
ಸಹಜವಾಗಿ ಸಿಗಬೇಕು ಈ ಪಾಠ.
ಹ್ಮ್
ಅವು ನೋಡ್ತಾ ನೋಡ್ತಾ ನೋಡ್ತಾ
ಅಂದ್ರೆ ಈಗ ನಾವೆಲ್ಲ ಸ್ಕೂಲಲ್ಲಿ ಹೋಗ್ಬಿಟ್ಟು ಅಲ್ಲಿ ಬಯಾಲಜಿ ಬೇರೆ, ಫಿಸಿಕ್ಸ್ ಬೇರೆ, ಕೆಮಿಸ್ಟ್ರಿ ಬೇರೆ ಅಂತ ಹೇಳಿ ಅದಕ್ಕೊಂದು ಚಾಪ್ಟರ್ ಇಟ್ಟು.
ಆ ಯಾವುದು ಇದು ಹ್ಞೂ ಎಂಬರಾಸ್ಮೆಂಟ್ ಅದು.
<laughs>
ಇದು ಲುಕ್ ಆ್ಯಂಡ್ ಲರ್ನ್, ಇದು ಇದಕ್ಕೆ ಹೆಸರದು ಲುಕ್ ಆ್ಯಂಡ್ ಲರ್ನ್.
ಹಾಂ
ಅದು ನೋಡುತ್ತದು, ಅಮ್ಮನ ಕೇಳುತ್ತೆ, ಏ ಇದು ಕಪ್ಪಗಿದೆ, ಅದು ಕಪ್ಪಗಿದೆ, ಇದು ಇದ್ರ ಸ್ವರ ಭಾಳ ಮಧುರವಾಗಿದೆ, ಎಷ್ಟು ಚೆನ್ನಾಗಿ ಹಾಡುತ್ತಿದ್ದು, ಅದು ಒಂದು ಕಾಕ ಅನ್ನತ್ತೆ. ಪ್ರಶ್ನೆ ಬರುತ್ತಲ್ಲ.
ಹ್ಮ್
ಈ ಬರ ನಿನ್ನೆ ತಾನೇ ಒಂದೇ ಇತ್ತು, ಈಗ ಅವು ಮೂರಿದೆ ಎಲೆ, ಮಗು ತಾನಾಗಿ ಬಂದು ಕೇಳುತ್ತಪ್ಪ. ಹೀಗೆ ಸೈನ್ಸ್ ಪಾಠ ಆಗೋದಲ್ಲ.
ಹ್ಮ್
ಭಾಷೆನೂ ಅಷ್ಟೇ, ಮನೇಲಿ ಮಾತಾಡ್ತಾಯಿದ್ರು, ಆ ಮಾ ಭಾಷೆ ಸಹಜವಾಗಿ ಬಂದ್ಬಿಡೋದು. ಈ ರೀತಿ
ಅಂದ್ರೆ ನಾವು ಕೂತು ಅದ್ರದ್ದು ಸಂಧಿ ಪ್ರತ್ಯಯ ಎಲ್ಲ ಏನು ಅಂತ ಗುರು ಹೊಡೆದು.
ಹೌದು ಓದು ಟ್ಯೂಷನ್ನಿಗೆ ಕಳಿಸಿ ಅವ್ರಿಗೆ ಕೊತ ಕೊತ ಕುದ್ದು ಹೋಗ್ತಾವೆ ಮಕ್ಕಳು.
ಹ್ಮ್.
ಅದಕ್ಕೆ ಈ ಥರದ ಶಿಕ್ಷಣಕ್ಕೆ ಅಧಿಶೀಲ. ಅದು ಎಂಟನೇ ವರ್ಷದವರೆಗೆ ಎಲ್ಲರ ಮನೆಯಲ್ಲೂ ಇಲ್ಲಿ ಜಾತಿ ಮತ ಪ್ರಶ್ನೆಯೇ ಇರಲಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಸ್ಪಷ್ಟವಾಗಿ ರಾಮಾಯಣದಲ್ಲಿ ಇದೆ, ಆರಂಭದಲ್ಲಿ ಸಕಲರು ಮಾನವರು ಅಂತ ಈ ಊರ್ಧ್ವಮುಖ ಶರೀರ ತೆಗೆದುಕೊಂಡು ಹುಟ್ಟಿ ಬಂದವರು.
ಹ್ಮ್
ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮ ಸೃಷ್ಟಿಸುವಾಗ ಈ ಎತ್ತರ ಇವರು ಇವರು ಹೀಗೆ ಇವರು ಹೀಗೆ ಅಂತ ಈ ಮೇರು ತಗ್ಗು ಸ್ಪೃಶ್ಯ ಅಸ್ಪೃಶ್ಯ ಏನು ಮಾಡಲೇ ಇಲ್ಲ. ಒಂದು ಮನುಷ್ಯ ಈ ಸಕಲ ಮಾನವರು ಒಂದೇ. ಹೇಗೆ ಕಾಕೆ ಅನ್ನೋದು ಸಕಲ ಕಾಕೆಗಳಿಗೂ ಒಂದೇ, ಸಕಲ ಕೋಗಿಲೆಗಳು ಒಂದೇ, ಅದು ಎಲ್ಲ ಶುಕಗಳು ಒಂದೇ.
ಹ್ಮ್
ಅದು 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 ಒಂದು ಎಲ್ಲೋ ಒಂದು ಅಕಸ್ಮಾತ್ ಕೋಗಿಲೆ, ಅದು ಕೋಗಿಲೆ ಕಂಠದಲ್ಲಿ ಮಧುರ ಹಾಡೋದೆಲ್ಲ ಏನೋ ಅಪಸ್ವರ ಹೇಳುತ್ತೆ ಅಂದರೆ ಅದು ಅದಕ್ಕೆ ಒಂದು ಚಿಕಿತ್ಸೆ, ಅದು ದೋಷ, ಅದು ಸರಿ ಮಾಡಬೇಕು ಅಂತ.
ಹಾಂ ಹ್ಮ್
ಅದು ಇಲ್ಲ ಅಂದರೆ ಸಕಲ ಕೋಗಿಲೆಗಳು ಪಂಚಮ ದಿನಚರದಲ್ಲೇ ಹಾಡ್ತವೆ.
ಹ್ಮ್
ಹಾಗೆಯೇ ಈ ಕೈಕಾಲು ಈ ದೇಹ ಊರ್ಧ್ವಮುಖವಾದ ದೇಹ ಹೊತ್ತ ಸಕಲ ಮಾನವರು ಕೂಡ ಅವರು ಬ್ರಾಹ್ಮ ಬಲದಿಂದೇ ಹುಟ್ಟಿರ್ತಾರೆ.
ಹ್ಮ್ ಹ್ಮ್
ಹೇಗೆ ಕೋಗಿಲೆ ಅದೇ ಮಧುರ ಸ್ವರದಿಂದ ತಗೊಂಡೇ ಹುಟ್ಟಿರುತ್ತೆ ಅಲ್ವೇ? ಒಂದು ಹಸು ಅಂತಂದು ಆಗಿದ್ದಾಗ ಅದು ಗಂಡಾದರೆ ಗಂಡು, ಹೆಣ್ಣಾದರೆ ಹೆಣ್ಣು, ಅದು ಬೇಕಾದ ಎಲ್ಲ physical property, chemical property, biological property ಹೊಂದೇ ಬಂದಿರ್ತೋ.
ಹೌದು ಹೌದು.
ಹಾಗೆ ಮನುಷ್ಯನು ಪ್ರತಿಯೊಬ್ಬನೂ ಅವನು ಅವನು ಯಾವ ಮಗನೇ ಆಗಿರಲಿ ಅವನಿಗೆ ಇವೆಲ್ಲ ಪ್ರಾಪರ್ಟಿ ಇದ್ದೇ ಇರುತ್ತೆ.
ಹ್ಮ್
ಹಾಗಿದ್ದಾಗ ಸಕಲ ಮಾನವರು ಒಂದು ಅನ್ನೋದು ಸ್ಪಷ್ಟ ಉಲ್ಲೇಖ ಇದೆ.
ಅಂದರೆ ಈ ಥರ ನೀವು ತಾವೇನು ಹೇಳಿದ್ರಿ ಅಂದರೆ ನಮಗೀಗ ಆರೋಗ್ಯದಲ್ಲಿ ಎಷ್ಟು ನಮಗೆ ಎಲ್ಲರಿಗೂ ಟೆನ್ಷನ್ ಇದೆ, ಏನೋ ಒಂದು ಸಂಪಾದನೆ ಮಾಡಬೇಕು, ಆದರೆ ಇದು ಏನೂ ಗೊತ್ತಿಲ್ಲ, ವೇದದಲ್ಲಿ ಏನಿದೆ, ಏನು ಮಾಡ್ಬೇಕು ನಾವು ಅನ್ನೋದು ಗೊತ್ತಿಲ್ಲ. ನೀವು ಹೇಳಿದ್ರಿ ಈ ಥರ ತಾಯಿ ಮಗುಗೆ ನ್ಯಾಚುರಲ್ ಆಗಿ ಇದನ್ನು ಹೇಳ್ಕೊಡ್ತಾ ಇದ್ಲು, ಈ ಒಂದು ಕಲೆ ಹಾಗಾಗೆ ಬರ್ತಾ ಇತ್ತು, ಅಲ್ಲಿ ಒಂದು ಸ್ಕೂಲು ಶಾಲೆ ಅದೊಂದು ಒಳಗಡೆ ಕೂಡಿಸಿ ಪ್ರೆಷರ್ ಹಾಕಿ ನೀವು ಹೇಳಿದ್ರಿ, ಆ ಥರ ಇಲ್ಲ ಅಂತ. ಈ ಥರ ನಾವು ವೇದನ್ನ ಹೇಗೆ ಅರ್ಥ ಮಾಡ್ಕೋ, ಇದು ಜೀವನನೇ ಆದರೆ ವೇದ
ಜೀವನವೇ ಅದು.
ಹ್ಞೂ
ಅದಕ್ಕಾಗಿ ನಾನು ಹೇಳೋದು ಅದು ಲೈಫ್ ಸ್ಟೈಲಿಗೆ
ಹಾಂ ಹ್ಞೂ ಹ್ಞೂ ಮೈಂಡ್ ಸೆಟ್
ಕೈ ಬಿಡಿ, ಹ್ಯಾಂಡ್ ಬುಕ್ಕು, ಹಾಗೆ ಮೈಂಡ್ ಸೆಟ್ಟಿಗೆ. ಮೈಂಡ್ ಸೆಟ್ಟನ್ನು ಅಮ್ಮನೇ ಮಾಡೋರು. ಇದ್ದಕ್ಕಿದ್ದ ಹಾಗೆ ಒಂದು ದಿವಸ ಆ ಮಗು ಇಬ್ಬರು ಅಣ್ಣ ತಮ್ಮನ ತಂಗಿ ಒಂದು ದಿವಸ ನಿನಗೇನು ಸಿಟ್ಟು ಬಂದು ಹಿಂಗೆ ಮಾಡಿಬಿಟ್ಟ ಪರಿಸಿಬಿಟ್ಟ ಅಂದರೆ ಓ ಇವಾಗ ಮನಸ್ಸಿನಲ್ಲಿ ಏರ್ಪೇರು ಆಗ್ತಾಯಿದೆ, ಅದು ಅದರ ಬೆಳವಣಿಗೆ ಇವು ಈಗಳಿಗೇನೋ ಅನ್ನಿಸ್ತಾ ಇಲ್ಲ, ಅದನ್ನ ಒಪ್ಪಿಗೆ ಆಗ್ತಾ ಇಲ್ಲ, ತಮ್ಮನ ಬಗ್ಗೆ ಸ್ವಲ್ಪ ಸಿಟ್ಟು ಬಂತು ಅಂತಾನೆ.
ಹ್ಞೂ ಹ್ಞೂ ಹ್ಞೂ
ಆಗ ಸಮಸ್ಯೆ ಪರಿಹಾರ ಆಗುತ್ತೆ.
ಹ್ಞೂ ಹ್ಞೂ
ಮಕ್ಕಳು ಮನೆಯಲ್ಲಿ ಮೂರು ಮಕ್ಕಳಿದ್ದಾರೆ, ನಾಲ್ಕು ಮಕ್ಕಳಿದ್ದಾರೆ ಅಂತ ಇಟ್ಕೊಳ್ಳಿ. ಅವರು ತಮ್ಮಷ್ಟಕ್ಕೆ ತಾವೇ ಅವರು ಇರುವಾಗ ಎಲ್ಲೋ ಒಂದು ದಿವಸ ಆಟ ಆಡುವಾಗ ಅಭಿಪ್ರಾಯ ಭೇದ ಬರುತ್ತೆ, ಹೊಡ್ಕೋತಾವೆ. ಆಗ ಅಮ್ಮನಿಗೆ ಬಂದು ಸವಾಲು ಬಂತು, ಓ ಈಗ ಇವರಲ್ಲಿ ಈ ಭಾವ ಬರ್ಲಿಕ್ಕೆ ಶುರುವಾಯಿತು.
ಹ್ಞೂ ಹ್ಞೂ
ಆಗ ಮ ಆ ಮಗು ನೋಡು, ಅದು ತಂಗಿಯವಳು, ಅವಳಿಗೆ ನೀ ಹೀಗೆಲ್ಲ ಮಾಡಿದ್ರೆ ತೊಂದರೆ ಆಗುತ್ತೆ, ಈಗ ನೀವು ಈಗ ಮುಚ್ಚಿಟ್ರೆ ನೋವಾಗುತ್ತಲ್ಲ, ಹಾಗೆ ನೋವಾಗುತ್ತೆ.
ಹ್ಮ್ ಹ್ಮ್
ಈ ಭಾಷೆಯಲ್ಲಿ ಕಲಿಸಿ ಕಲಿಸಿ ಅದೇ ಮನೋವಿಜ್ಞಾನ, ಶೇರಿಂಗ್ ಆ್ಯಂಡ್ ಕೇರಿಂಗ್.
ಹ್ಮ್
ನೀವು ಅಲ್ಲಿ ಬಡಿಸ್ಬಿಟ್ಟೆ, ನಂಗೆ ಮೊದಲೇ ಬಡಿಸ್ಬೇಕಾಗಿತ್ತು, ಬಡಿಸ್ಲಿಲ್ಲ. ಈಗ ಒಂದೇನೋ ಬಂತಾಗ ನೋಡು, ಚಿಕ್ಕ ಮಗು ಈಗಿನ ಚಿಕ್ಕವಳಲ್ವಾ, ಅದಕ್ಕೋಸ್ಕರ ಮೊದಲೇ ಅವಳಿಗೆ ಬಡಿಸಿದೆ, ಅದು ನಿನಗೂ ಬಡಿಸೋದೇ ಇದ್ದೇ ಇದೆ.
ಹ್ಮ್ ಹ್ಮ್
ಹೀಗೆ ಬರುತ್ತಲ್ಲ, ಅದೇ ಕೌನ್ಸಿಲಿಂಗ್ ಅಲ್ವೇ?
ಹೌದು.
ಇನ್ನೇನು ಅದಕ್ಕೆ ಹೆಸರು ದೊಡ್ಡದಿಟ್ಟಿರೋದು ಬಿಟ್ಟರೆ ಈ ರೀತಿ ಸಹಜವಾಗಿ ಸಹಜೀವನದಲ್ಲಿ ಅಭಿಪ್ರಾಯ ಭೇದ ಬರುತ್ತೆ. ಬಂದಾಗ ಅಣ್ಣ ತಂಗಿಯಲ್ಲೂ ಬರ್ಬೋದು, ಅಕ್ಕ ತಂಗಿಯಲ್ಲೂ ಬರ್ಬೋದು, ಗಂಡ ಹೆಂಡತಿಯಲ್ಲೂ ಬರ್ಬೋದು. ಬಂದಾಗ ಈ ರೀತಿಯ ಪರಸ್ಪರ ಸಮಾಲೋಚನೆಯಿಂದ ಅದನ್ನು ಸರಿ ಮಾಡಿಕೊಂಡು ಮುಂದೆ ಹೋಗುವಂಥದ್ದು.
ಹ್ಮ್
ಹಾಗೆಯೇ ಒಂದು ದಿವಸ ಇದ್ದಕ್ಕೆ ನನಗೆ ತುಂಬ ಚೆನ್ನಾಗಿತ್ತು, ಟೆಂಪರೇಚರ್ ಏರ್ತು, ಸಿಟ್ಟು ಸಿಟ್ಟು ಬಂದ್ಬಿಡ್ತು, ಜ್ವರ ಬಂದ್ಬಿಡ್ತು. ಅರೆ ಯಾಕೆ ಹೀಗಾಯಿತು ಮಗುವಿಗೆ? ಅಮ್ಮನೇ ಯೋಚನೆ ಮಾಡಿ ಅವರು ಅತ್ತ ಹೇಳ್ತಿರ್ತಾರೆ, ನೋಡಿ ಹೀಗಾಗುತ್ತೆ, ಈ ಚಳಿ ವ್ಯತ್ಯಾಸ ಆಯಿತು ಹವಾಮಾನ, ಇಂಥದ್ದೊಂದು ಕಷಾಯ ಮಾಡಿ ಕುಡಿಸ್ಬಿಡು, ಸರಿ ಹೋಗ್ಬಿಡುತ್ತೆ.
ಹ್ಮ್
ಇದು ಇನ್ಬಿಲ್ಟ್ ಸಿಸ್ಟಮ್ ಇವೆಲ್ಲ. ಇದಕ್ಕೆಲ್ಲದಕ್ಕೂ ನಮಗೆ ಸೈನ್ಸು, ಸೈಂಟಿಫಿಕ್ ಇನ್ಸೈಟು ವೇದದಲ್ಲಿದೆ. ಯಾಕೆ ವೇದದಲ್ಲಿ ಪ್ರತಿಯೊಂದು ಮೆಡಿಸಿನ್ ವ್ಯಾಲ್ಯೂಗಳ ವರ್ಣನೆ ಇದೆ.
ಹ್ಮ್
ಯಾವುದು ಮೆಡಿಸಿನ್ ವ್ಯಾಲ್ಯೂ ಯಾವುದಕ್ಕಿದೆ, ಯಾವ ರೋಗಕ್ಕೆ ಯಾವ ಬೇರು, ಯಾವ ಹಣ್ಣು, ಯಾವ ಬೀಜ, ಯಾವ ಎಲೆ, ಇದರದ್ದೆಲ್ಲ ವರ್ಣನೆಗಳಿದೆ ಇದೆ.
ಹ್ಮ್
ವೇದದಲ್ಲೂ ಇದೆ, ವೇದಾಂಗಗಳಲ್ಲಿ ಹೆಚ್ಚಿದೆ ಆ ವಿಷಯ.
ಅಂದರೆ ಹಿಂದೆ ಪ್ರಾಚೀನದಲ್ಲಿ ಈಗ ನೀವು ಹೇಳ್ತಿದ್ರಿ ಈ ಥರ ಒಂದು ವೇದದವ್ರ ಜೀವನನೇ ಆಗಿತ್ತು ಅಂತ.
ಹ್ಞೂ
ಎಲ್ಲರೂ ಏನು ವೇದ ಓದಿರಲಿಲ್ಲ ಅಂದರೆ ಆ ಅಪ್ಪು ವೇದದಲ್ಲಿ ಏನು ಸಾಹಿತ್ಯ ಇದೆ ಅದನ್ನು ಓದಿ ಇರಲಿಲ್ಲ. ಆದರೆ ಆ ಯಾವ ಥರ ಅದನ್ನು ಅವರು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ರು. ಈಗ ತಾವು ಹೇಳ್ತಿದ್ರಿ ಆಯುರ್ವೇದ ಆಗಲಿ, ಆಸ್ಟ್ರಾಲಜಿ ಆಗಲಿ, ಇದೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಿತ್ತು. ಒಂದು ಒಬ್ಬ ಮಗು ಹುಟ್ಟಿತು ಅಂದರೆ ಅವರ ಇಡೀ ಜೀವನ ಹೇಗಿರುತ್ತೆ ಅಂತ ಅವರು ಮೊದಲೇ ಒಂದು ಕ್ಲಾರಿಟಿ ಇರ್ತಾ ಇತ್ತು ಅವ್ರಿಗೆ, ನಮ್ಮ ಜೀವನ ಹೇಗಿರುತ್ತೆ ಅದು ಅದ್ರ ಬಗ್ಗೆ ಹೇಳೋದಾದ್ರೆ ಯಾವ ಥರ?
ಇವು ಅದು ಹೇಗೆಂದರೆ ಗ್ರಾಮೀಣ ಪರಿಸರದಲ್ಲಿ ನೋಡಿ, ಅಲ್ಲಿರುವಂತಹ ಗಿಗಿ ಗಿಗಿ ಪದ್ಯಗಳಿರ್ಬೋದು, ಆ ಇದು ಎಂತ ಬೆಳಗ್ಗೆ ಎದ್ದು ಒಡನೆ ಹೇಳುವಂತಹ ಅಮ್ಮಂದಿರು ಹೇಳುವಂತಹ ಆ ಪದ್ಯಗಳು, ಜನಪದ ಗೀತೆಗಳು ಅಂಥದ್ರ ಮೂಲಕನೇ ಅದನ್ನು ವಿಷಯ ಸಂಗ್ರಹ ಮಾಡಿ ಇಟ್ಕೋತಾ ಇದ್ರು.
ಜನಪದ ಗೀತೆಗಳು, ಹಾಂ ಹ್ಞೂ
ಅದು ಅತ್ತೆಯಿಂದ ಮಗ ಸೊಸೆಗೆ ಮಗಳಿಗೆ ಹಿಂಗೆ ಬರೋದು.
ಹಾಂ ಹಾಂ
ಅದರೊಳಗಡೆ ವಿಜ್ಞಾನವೇ ಇರ್ತಾಯಿತ್ತು.
ಹ್ಞೂ
ನಿಜವಾಗಿ ಆ ಥರದ ನೀವು ಹಾಡುಗಳನ್ನು ಕೇಳಿದರೆ ಅಲ್ಲಿ ಮನೋವಿಜ್ಞಾನದಕ್ಕೆ ಸಂಬಂಧಪಟ್ಟಂಥದ್ದು ಇರುತ್ತೆ, ಈ ಕಡೆಗೆ ಯಾವ್ದು ತಗೊಂಡ್ರೆ ಒಳ್ಳೆಯದು ಅಂತೂ ಇರುತ್ತೆ. ಈ ಎಲ್ಲ ವಿಷಯಗಳು ಆಗ ಲೇಖನ ಇರಲಿಲ್ಲ, ಬರೆಯೋ ಪದ್ಧತಿ ಇರಲಿಲ್ಲ, ವಾಚಿಕವಾದಂತಹ ವಾಗ್ಮಯಗಳು ಸೃಷ್ಟಿ ಆರಂಭದಿಂದ ಇದ್ವು.
ಹ್ಞೂ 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 ಹ್ಞೂ
ಆ ಥರದಲ್ಲಿ ಸೂರ್ಯ ನೋಡಿಕೊಂಡು ಯಾವುದೋ ಒಬ್ಬನಿಗೆ ಋಷಿಗೆ ಅವನಿಗೆ ಫ್ಲ್ಯಾಶ್ ಆಯಿತು, ಒಂದು ಕಾ ಒಂದೇ ಥರ ಅಕ್ಷರ ಉಳಿದು ಒಂದು ಕವನ ರಚನೆ ಮಾಡಿದ, ಅದು ರುಕ್ ಮಂತ್ರ ಆಯಿತು.
ಹ್ಮ್ ಹ್ಮ್
ಅದೇ ಋಗ್ವೇದ ಆಯಿತು. ಹಾಗೆ ಗದ್ಯದಲ್ಲೇ ಅನೇಕರು ಮಾತಾಡ್ತಾಯಿದ್ರು, ಮಾತಾಡ್ಕೊಳ್ಳೋದು, ಸಂವಾದ ಮಾಡ್ತಾಯಿದ್ರು, ಅದು ಯಜುರ್ವೇದ ಆಯಿತು. ಇನ್ನು ಕೆಲವು ಜನ ಇಷ್ಟೇ ನೆನಪಿಟ್ಕೊಳ್ಳಿಕ್ಕೆ ಸುಲಭ ಆದರೆ ಅದು ಹಾಡ ಮಾಡ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಆ ಮಂತ್ರಗಳಿಗೆ ಅದಕ್ಕೆಲ್ಲ ರಾಗ ಹಚ್ಚಿದರು. ಒಂದು ಸಾವಿರ ರಾಗಗಳಿದ್ವು ಅಂತಿದೆ. ಆ ರಾಗದಲ್ಲಿ ಆ ಪದ್ಯಗಳನ್ನು ಹೇಳ್ಕೊಂಡು ಕಂಠಸ್ಥ ಮಾಡಿಟ್ಕೊಳ್ಳೋರು. ಅದರೊಳಗಿರೋದು ಎಲ್ಲವೂ ಕೂಡ ಬರೀ ವಿಜ್ಞಾನವೇ. ವಿಜ್ಞಾನ ಅಂದರೆ ಇದೆರಡು, ಲೈಫ್ ಸ್ಟೈಲ್ ಹೇಗಿರಬೇಕು ಮತ್ತು ಇದು ಹೇಗಿರಬೇಕು, ಏನು ಮೈಂಡ್ ಸೆಟ್ ಹೇಗೆ ಹೇಗಿರಬೇಕು, ದೇಹ ಹೆಂಗೆ ಉಳಿಸ್ಕೋಬೇಕು, ಮನಸ್ಸು ಹೆಂಗೆ ಉಳಿಸ್ಕೋಬೇಕು, ಮನೆ ಹೆಂಗೆ ಇಟ್ಕೋಬೇಕು, ತೋಟ ಹೆಂಗೆ ಇಟ್ಕೋಬೇಕು, ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕು, ಇಂಥ ಸಾಮಾನ್ಯ ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕವಾದ ವಿಷಯಗಳೇನೆ ಆ ಭಾಷೆಯಲ್ಲಿದೆ.
ಮನಸ್ಸು, ಮೈಂಡ್ ಸೆಟ್ ಹೇಗಿರಬೇಕು,
ಅದು ಆಗಿನವರಿಗೆ ಆ ಭಾಷೆ ಅದೇ ಭಾಷೆ ಆಗಿತ್ತು, ಜಾನಪದ ಗೀತೆ ಆಗಿತ್ತು ಅದು ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅದು ಸಂಸ್ಕೃತ ಅಂಥೇಳಿ ಅದು ಭಾಳ ದೊಡ್ಡ ಭಾಷೆ, ಅದು ಹಿಂಗೆ ಕಂಠಸ್ಥ ಮಾಡಬೇಕು, ಆ ಹಿಂಗೆ ಸ್ವರದಲ್ಲಿ ಹೇಳಬೇಕು ಅನ್ನೋ ಗಲಾಟೆ ಇರಲಿಲ್ಲ.
ಹ್ಮ್ ಹ್ಮ್
ಅದು ಸಹಜವಾಗಿ ಮನೆಯ ವಾತಾವರಣದಲ್ಲಿ ಬರೋದು. ಅದು ಯಾವಾಗ ಸಹಜವಾಗಿ ಇಲ್ಲ ಆಗ ಅದು ಕಲಿಸುವಾಗ ನಿಮಗೆ ಪ್ರಶ್ನೆ ಬರುತ್ತೆ, ಹಿಂಗೆ ತಲೆ ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅದನ್ನು ಮಂತ್ರವಾ ಅಂತಂದ್ರೆ ಅವರು ಮಾತಾಡ್ತಾ ಇದ್ದ ಶೈಲಿ ಹಂಗಿತ್ತು ಮೊದಲು.
ಹ್ಮ್ ಹ್ಮ್
ಅವನು ಅಗ್ನಿಮೀಳೆ ಪುರೋಹಿತಂ ಅಂತ ಹಿಂಗೆ ಹಾಡು ಹೇಳ್ತಾನೆ ಅಂತ ಇರಲಿಲ್ಲ ಆಗಿನವನು. ಅಗ್ನಿಮೀಳೆ ಪುರೋಹಿತಂ ಅಂತ ಅವನು ಆರಂಭದವನು ಆ ಶೈಲಿಯಲ್ಲಿ ಮಾತಾಡ್ತಾ ಇದ್ದ. ಅದು ಮಾತು.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅದು ಆ ಮಾತಿನ ಒಂದು ಮಾತಿನ ಶೈಲಿಗೆ ರುಕ್ ಅಂತ ಹೆಸರು, ಇನ್ನೊಂದು ಮಾತಿನ ಶೈಲಿಗೆ ಯಜುಸ್ ಅಂತ ಹೆಸರು, ಇನ್ನೊಂದು ಮಾತಿನ ಶೈಲಿಗೆ ಸಾಮ ಅಂತ ಹೆಸರು, ಇನ್ನೊಂದಷ್ಟು ವಿಷಯಗಳು ಲೌಕಿಕವಾದ ವಿಷಯಗಳು ಇರೋದಕ್ಕೆ ಅಥರ್ವ ಅಂತ ಹೆಸರು.
ಆಯ್ತು.
ಕುಣಿಯೋದು ಹೇಗೆ, ಮಡಿಕೆ ಮಾಡೋದು ಹೇಗೆ, ತುಡಿಕೆ ಮಾಡ್ಕೊ, ಈಗ ಸಂಬಂಧಪಟ್ಟ ಡಿಪ್ಲೊಮಾ ಇದೇ ಥರ ಇದ್ದರೆ ಅದಕ್ಕೆ ಅಥರ್ವವೇದಕ್ಕೆ ಸೇರಿಸಿದರು.
ಹ್ಮ್ ಹ್ಮ್
ಬರೀ ಹಾಡಿನ ಮ ಛಂದೋಬದ್ಧವಾಗಿ ರಿದಮಿಕಲ್ ಆಗಿದ್ದು ಇದ್ದದ್ದು ರುಕ್ ಅಂತ ಅದು ಕ್ಯಾಟಗರಿಯಲ್ಲಿಟ್ಟರು.
ಹ್ಮ್
ಗದ್ಯದಲ್ಲಿರೋದೆಲ್ಲ ಯಜುಸ್ ಅಂತ ಒಂದು ವರ್ಗೀಕರಣ ಮಾಡಿದರು. ಅದು ಆಯಾ ಊರಲ್ಲಿ ಅದನ್ನು ಡೆವಲಪ್ ಮಾಡ್ಕೊಂಡು ಉಳಿಸ್ಕೊಂಬಂದರು.
ಹ್ಮ್
ಓ ಇದು ಇದು ಅದಕ್ಕೋಸ್ಕರ ಇದು ಋಗ್ವೇದದ ಗಾಮ, ಇದು ಯಜುರ್ವೇದದ ನಾಮ, ಇದು ಸಾಮವೇದದ ನಾಮ. ಆ ಸಾಮವೇದ ಗ್ರಾಮದಲ್ಲಿ ಅವರು ಎಲ್ಲ ಆ ಬೇಕಾದಂಥ ವಾಂಗ್ಮಯ ಲಿಟ್ರೇಚರ್ ಎಲ್ಲವನ್ನು ಅವರು ಹಾಡಿನಲ್ಲೇ ಬೆಳೆಸ್ಕೊಂಬಂದುಬಿಟ್ರು.
ಈಗ ಇಷ್ಟು ಎಲ್ಲ ಪ್ರಾಚೀನರು ಅಷ್ಟು, ಈಗ ನಮ್ಮ ದೇಶ ಅಷ್ಟು ಸಮೃದ್ಧವಾಗಿತ್ತು.
ಹ್ಞೂ ಹ್ಞೂ
ಈ ಎಲ್ಲ ಇವರೆಲ್ಲ ಹೊರಗಿನವ್ರು ಬಂದು ಕೊಳ್ಳೆ ಹೊಡೆಯೋದಕ್ಕೆ ಮುಂಚೆ ಆ, ಆ- ಆಹಾರ ಅಂತೂ variety of rices, variety of vegetables ಪ್ರತಿಯೊಂದು ಚೆನ್ನಾಗಿತ್ತು.
ಹೌದು. ಹಾಗೆ ಭೂಮಿ
ಅಷ್ಟೇ ಶ್ರೀಮಂತರಾಗಿದ್ದರು ಜನ. ರಾಜ ಯಾರೇ ಇರಲಿ ಯಾರೇ ಹೋಗಲಿ ಜನ ಚೆನ್ನಾಗಿದ್ರು ಅನ್ನೋದನ್ನು ನಾವು ಕೇಳ್ತೀವಿ. ಇದ್ರ ಹಿಂದೆ ವೇದಗಳ ಆ ಒಂದು ಆ, ಓ- ಭೂ
ಭೂ ಭೂಗುಣ ಭೂಗುಣ ಹೇಗೆ ಉಳಿಸ್ಕೋಬೇಕು ಅಂತ ಪೃಥ್ವಿ ಸೂಕ್ತವೇ ಇದೆಯಲ್ಲ, ಅದೆಲ್ಲ ಜನಸಾಮಾನ್ಯ ಗೊತ್ತಿತ್ತು.
ಹಾಂ ಹ್ಮ್
ಹೀಗೆ ಮಾಡಿ ಈಗ ಈ ವರ್ಷ ಇದನ್ನು ಬಿತ್ತಿದ ಮೇಲೆ ಮುಂದಿನ ವರ್ಷ ಮತ್ತೆ ಅದನ್ನೇ ಬಿತ್ತು, ಐದು ವರ್ಷ ಆದಮೇಲೆ ಅದನ್ನೇ ಬಿತ್ತಿದರೆ ಅದರಲ್ಲಿ ಯಾವುದೋ ಒಂದು ಗುಣ ಕಡಿಮೆ ಆಗುತ್ತೆ, ಹಾಗಾಗಿ ಚೇಂಜ್ ಮಾಡು, ಬದಲಾವಣೆ ಮಾಡು.
ಹ್ಮ್
ಈ ಇನ್ನು ಮುಂದೆ ಇಲ್ಲಿ ಭತ್ತ ಬೆಳಿಬೇಡ, ಇಲ್ಲಿ ಗೋಧಿ ಬೆಳೆಸು, ಇಲ್ಲಿ ರಾಗಿ ಬೆಳೆಸು, ಈ ಈ ಕ್ರಮದಲ್ಲಿ ಹೋಗ್ತಾಯಿದ್ರು. ಅದು ವಿಜ್ಞಾನ ಅನ್ನೋದೊಂದು ಇನ್ಬಿಲ್ಟ್ ಸಿಸ್ಟಮ್ ಅದು.
ಹ್ಮ್
ಅದು ಮನೆತನದ ಪರಂಪರೆಯಲ್ಲಿ ಅಪ್ಪನಿಂದ ಮಗನಿಗೆ ಅದು ಗೊತ್ತಿರೋದು. ಈ ನಮ್ಮಲ್ಲೆಲ್ಲ ನಾವು ಕೇಳ್ತೀವಲ್ಲ, ಅವರಿಗೆಲ್ಲ ಅವರಿಗೆ ಅದು ಹೆಸರು ನಾವು ಹೇಳ್ತಿದ್ವಿ, ನಮ್ಮ ಅಜ್ಜಂದಿರೆಲ್ಲ ಮಾತಾಡ್ತಾ ಇದ್ದದ್ರಲ್ಲಿ ಅವರಿಗೆ ಅಷ್ಟು ಸ್ಪಷ್ಟ ತಿಳುವಳಿಕೆ ಇರೋದು. ನೋಡಪ್ಪ, ಇಲ್ಲಿ ಈ ವರ್ಷ ನೀನು ಈ ಈ ಗೊಬ್ಬರನೇ ಹಾಕು, ಇದನ್ನೇ ನೀನು ಇಲ್ಲಿ ಬೆಳಿ, ಆ ಬೀಜ ಹಾಕಿದ್ರೆ ಆಗಲ್ಲ, ಬದಲಾಯಿಸು, ಅವ್ರಿಗೆ ಗೊತ್ತಿತ್ತು ಅದು.
ಹ್ಮ್ ಹ್ಮ್
ಹೀಗಾಗಿ ಜೀವನ ಶೈಲಿಯಲ್ಲಿ ಇವೆಲ್ಲ ಬಂದಿರುವಂಥದ್ದೇ ಹೊರತು ಅದನ್ನು ಪ್ರತ್ಯೇಕ ಒಂದು ಅದನ್ನು ಸಬ್ಜೆಕ್ಟು ಇಂಥದ್ದು ಕಲಿಸೋದು ಅನ್ನೋದು ಇರಲಿಲ್ಲ. ಈ ಎಲ್ಲ ವಿಷಯಗಳ ಜೀವನದ ಒಟ್ಟು ಬದುಕಿನಲ್ಲಿ ಬಂದ ಶೈಲಿ, ಅಭ್ಯಾಸ ಮಾಡಿಕೊಂಡ ಶೈಲಿ, ಮುಖ್ಯವಾಗಿ ಕುಟುಂಬಗಳೇ ಶಾಲೆಗಳಾಗಿದ್ದವು.
ಈ ಹ್ಮ್
ಆ ಕುಟುಂಬ ಎಂಬ ಶಾಲೆಯಲ್ಲಿ ಬದುಕ್ತಾ ಬದುಕ್ತಾ ಡೆವಲಪ್ ಆಗಿದೆ ವಿಜ್ಞಾನ.
ಈಗಿನ ಪರಿಸ್ಥಿತಿನಲ್ಲಿ ಈಗ ಒಂದು ಕುಟುಂಬಗಳೇ ಒಟ್ಟಿಗೆ ಇಲ್ಲ.
ಹಾಂ,
ಒಂದು ಈಗ ತಂದೆ ತಾಯಿ ಮಗ ಮಗಳು ಮಗ ಸೊಸೆ ಮೊಮ್ಮಕ್ಕಳು ಅನ್ನೋದೇ ಇಲ್ಲ. ಯಾಕಂದರೆ ಎಲ್ಲ ವಲಸೆ ಬಂದು ಸಪ್ರೇಟಾಗಿ ಗಂಡ ಹೆಂಡತಿ, ಆಮೇಲೆ ಅವ್ರಿಗೆ ಮನೆಯಲ್ಲಿ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕಾಗಲ್ಲ, ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ. ಈ ಹೆಂಡತಿಗೆ ಪಾಪ ಅವ್ರಿಗೆ ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ರೀತಿ ಇರ್ಬೋದು, ಮಕ್ಕಳ ಜೊತೆಗೆ ಸಮಯನೇ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಅದು ಮಕ್ಕಳನ್ನು ಹೊರಗಡೆಗೆ ಬಿಟ್ಟು ಅದನ್ನು ನೋಡ್ಕೊಳ್ಳೋದಕ್ಕೆ ದುಡ್ಡು ಕೊಡ್ತಾರೆ, ಮತ್ತೆ ಸಂಜೆ ಆಫೀಸಿಗೆ ಬಂದ ಮೇಲೆ ಬರ್ತಾರೆ. ಈ ಎಲ್ಲ ಇವತ್ತಿನ ಜೀವನದಲ್ಲಿ ನಾವು ಇದನ್ನು ನೋಡ್ತೀವಿ. ಮತ್ತು ನಮ್ಮ ಆರೋಗ್ಯದ ಸಮಸ್ಯೆ, ನಮ್ಗೆ ಏನೇ ಸಮಸ್ಯೆ ಆದರೂ ನಾವು ಇಲ್ಲ ಒಂದು ಮೆಡಿಕಲ್ ಶಾಪ್ಗೆ ಹೋಗ್ತೀವಿ. ಈ allopathic medicine, system of medicine ಇದೊಂದು ಇನ್ನೂರು ಮುನ್ನೂರು ವರ್ಷ ಹಿಂದೆ ಅಷ್ಟೇ ಇದು ಬಂದಿರೋದು. ಆದರೆ ಅದಕ್ಕೆ ಮುಂಚೆ ಜನ ತುಂಬ ಆರೋಗ್ಯವಾಗಿದ್ದರು. ಹೇಗೆ ಆರೋಗ್ಯವಾಗಿದ್ದರು ಅಂತ ಯಾವುದಿರಲಿಲ್ಲ, ಆ್ಯಂಟಿಬಯೋಟಿಕ್ಸ್ ಇರಲಿಲ್ಲ, ನನಗೆ ತಲೆನೋವು ಬಂದರೆ ಒಂದು ಪ್ಯಾರಾಸಿಟಮಲ್ ತೊಗೋಬೇಕು ಅಂತಿರಲಿಲ್ಲ, ಕೋಲ್ಡ್ ಬಂತಂದ್ರೆ ಒಂದು ಸಿಟ್ರಸಿನ್ ತೊಗೋಬೇಕು, ಈ ಥರದ್ದು ಯಾವುದೂ ಇರಲಿಲ್ಲ ಅವಾಗ. ಆದರೂ ಅವರು ಆರೋಗ್ಯವಾಗೇ ಇದ್ದರು.
ಈಗ ನೋಡಿ, ಈ ನಮ್ಮ ಮನೆಯಲ್ಲಿ ನನ್ನ ಅಜ್ಜ ಅವರು ಅವ್ರ ಜೀವನ ಶೈಲಿ ಆಗಿತ್ತು. ಅವ್ರ ಜೀವನ ಶೈಲಿ ಅಂದರೆ ಅವ್ರು ಬೆಳಗ್ಗೆ ಇಷ್ಟೊತ್ತಿಗೆ ಏಳೋದು, ಇಷ್ಟೊತ್ತಿಗೆ ಗದ್ದೆಗೆ ಹೋಗೋದು, ಇಷ್ಟೊತ್ತು ಕೆಲಸ ಮಾಡೋದು. ಅವರು ಕೃಷಿಗೆ ಆಗಿ ಗದ್ದೆಯಲ್ಲೇ ಇಳಿದ್ರು ಅಂತಂದರೆ ಗುದ್ಲಿ ಹಿಡ್ಕೊಂಡ್ರು ಅಂದರೆ ಪಕ್ಕ ಕೃಷಿಕರು.
ಓ
ಇನ್ನು ನಮ್ಮದು ಪೌರೋಹಿತ್ಯ ಇತ್ತು ಹತ್ತು ಎರಡು ಮೂರು ಗ್ರಾಮಗಳಲ್ಲಿ. ಅಲ್ಲಿ ಹೋಗಿ ಅವರು ದರ್ವಿ ಮತ್ತು ಹಾಗೆ ಗ ದರ್ಭೆ ಹಿಡ್ಕೊಂಡ್ರು ಅಂದರೆ ಅವರು ಪಕ್ಕ ಪುರೋಹಿತರು ಆ ಆ ಕ್ಷೇತ್ರದಲ್ಲಿ.
ಹ್ಮ್
ಹೀಗಾಗಿ ಅದು ಮನೆತನದಿಂದ ಹಾಗೆ ಬಂದಿರುವಂಥ ಪದ್ಧತಿ ಅದು. ಅದಕ್ಕೋಸ್ಕರ ಏನಾಯಿತು, ಅದಕ್ಕೆ ಬಹು ಪಕ್ಕಾ ನಿಸರ್ಗಪ್ರಿಯ ಜೀವನ.
ಹ್ಮ್
ತಗೊಳ್ತಿರುವ ಆಹಾರದ ಒಂದು ಚೂರು ಪೊಲ್ಯೂಷನ್ ಇರ್ತಿರಲಿಲ್ಲ.
ಹ್ಮ್
ಮೆಂದ್ಕೊಂಬಂದು ಹಾಲು ಕೊಡುವ ಹಸುಗಳು ಅವು ತಾವು ಅರಣ್ಯದಲ್ಲಿ ಆನಂದವಾಗಿ ತಾವೇ ಆಯ್ಕೆ ಮಾಡಿಕೊಂಡು ಆ ಹುಲ್ಲು ಅದೇ ಹಣ್ಣು ತಿನ್ಕೊಂಡು ಬಂದು ಇಲ್ಲಿ ಹಾಲು ಕೊಡೋದು.
ಹ್ಮ್ ಅದಕ್ಕೆ ಸಂತೋಷವಾಗಿ ಏನು ಬೇಕೋ ಅದು ತಿನ್ಕೊಂಡು ಬರೋವಂಥದ್ದು.
ಹೌದು, ಮತ್ತು ಸಂತೋಷದಿಂದ ಕೊಡೋದು.
ಹ್ಮ್
ಯಾಕೆಂದರೆ ಕರು ಕೊಟ್ಟು ಕರು ಕೊಡುವಾಗ ಸಂತೋಷದಲ್ಲಿ ಕೊಡ್ತದು. ಆ ಕರು ಕೊಟ್ಟದ್ದು ನಾವು ತಗೊಳ್ಳೋದು.
ಹ್ಮ್
ಅದಕ್ಕೋಸ್ಕರ ಮೊದಲು ಕರುವನ್ನು ಬಿಡೋದು, ಅದನ್ನು ನೋಡ್ಕೊಂಡು ಪ್ರೀತಿ ಉಕ್ಕಿ ಅದು ರಿಲೀಸ್ ಮಾಡುತ್ತೆ ಸ್ತನ್ಯವನ್ನು.
ಹ್ಮ್
ಅದನ್ನು ಅದನ್ನು ನೀವು ಕರಿಬೇಕೇ ಹೊರತು ನೀವು ಕೈಕಾಲು ಕಟ್ಟಿ ಎಲ್ಲ ಮಾಡಿದ ಕೂಡಲೇ ಅದು ಟಾಕ್ಸಿನನ್ನು ರಿಲೀಸ್ ಮಾಡಿಬಿಡುತ್ತೆ.
ಹ್ಮ್ ಹ್ಮ್
ನೀವು ಕರು ಕರುವನ್ನು ನೀವು ಬಿಟ್ಟು ತಾನಾಗಿ ಸೊರೆ ಬಿಡೋದು ಅಂತ ಕರೀತಾರೆ. ಅದು ಹಾಲು ಬಿಟ್ಟಾಗ ಆ ಹಾಲು ಕರೆದ್ರೆ ಮಾತ್ರ ಅದು ಅಮೃತವೇ ಹೊರತನು ನೀವು ಕರುವನ್ನು ಅಲ್ಲೆಲ್ಲ ಒಳಗಡೆ ಇಟ್ಬಿಟ್ಟು ಎರಡು ಬಾರಿಸ್ಬಿಟ್ಟು ಇದೆಲ್ಲ ಮಾಡಿ ಕೈಕಾಲೆಲ್ಲ ಕಟ್ಬಿಟ್ಟು ನೀವು ಹಾಲು ಕತ್ತ ಕರೆದ ಕೂಡಲೇ ಆ ಹಾಲು ಅದು ನಿಮ್ಮ ನಿಮ್ಮ ಹಸುವಿಂದೇ ಹಸುವಾದರೂ ಕೂಡ ಅದು ಅಷ್ಟೊತ್ತಿಗೆ ಏನು ಮಾಡುತ್ತೆ, ಟಾಕ್ಸಿನ್ ರಿಲೀಸ್ ಮಾಡುತ್ತೆ ಹಾಲಿ ಹಾಲಿಗೆ.
ಹ್ಮ್ ಹ್ಮ್ ಹ್ಮ್
ಕರುವನ್ನು ಬಿಟ್ಟು ನೀವು ಮಾಡಿದಾಗ ಅದು ಅಮೃತ ರಿಲೀಸ್ ಮಾಡುತ್ತೆ.
ಹ್ಮ್
ಇಲ್ಲಾಂದ್ರೆ ಅದೇ ಹಾಲನ್ನು ನೀವು ಹೋಗಿ ಬಲಾತ್ಕಾರವಾಗಿ ಹಾಲು ಕರಿತೀರಲ್ಲ, ಅಲ್ಲೇ ದೋಷ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಅಂದರೆ ನೀವು ಒಂದು ವಿಷಯ ಹೇಳ್ತಾ ಇದ್ರಿ, ಈ ಪ್ರಾಚೀನರಿಗೆ ಒಂದು ಆಯುರ್ವೇದದ ಜ್ಞಾನ, ಅಂದರೆ ಯಾರೋ ಸಂಸ್ಕೃತ ಪಂಡಿತರಲ್ಲ, ಸಾಮಾನ್ಯ ಜನರಿಗೆ ಆಯುರ್ವೇದದ ಜ್ಞಾನ ಇತ್ತು.
ಹ್ಞೂ ಹ್ಞೂ ಆ ಅದು ಸರ್. ಹ್ಞೂ
ಅದರ ಜೊತೆಗೆ ಅವರ ಆಸ್ಟ್ರಾನಮಿ, ಯಾವ ಸಮಯದಲ್ಲಿ ಏನು ಮಾಡಬೇಕು, ಆ ಗ್ರಹಗಳು, ದೋ- ಈ ದೋಷಗಳು, ಆಮೇಲೆ ಇಡೀ ಜೀವನ ಹೇಗಿರುತ್ತೆ ಅನ್ನೋದನ್ನು ಅವರು ಸ್ಪಷ್ಟವಾಗಿ ತಿಳ್ಕೊಳ್ತಾ ಇದ್ರು. ಅಲ್ಲಿರುವಂತಹ ಪ್ರತಿಯೊಂದು ಊರುಗಳಲ್ಲೂ ಒಬ್ಬೊಬ್ಬರು ಆಯುರ್ವೇದ ಪಂಡಿತರಿರೋರು, ಈ ಜ್ಯೋತಿಷ್ಯರಿರೋರು ಅಂತ.
ಹ್ಞೂ ಕಮ್ಮಾರರು ಕುಂಬಾರರು ಅವ್ರವ್ರ ಕೆಲಸ ಮಾಡ್ತಾಯಿದ್ರು, ಆಯಾ ಕೆಲಸ.
ಇದ್ರ ಬಗ್ಗೆ ಹೇಗೆ ಅದು ಸಾಧ್ಯ ಆಗ್ತಿತ್ತು? ಹ್ಮ್
ಅದಕ್ಕೆ ತಕ್ಕಂತೆ ವಿಭಾಗ ಬಂತು. ಗುಣಕರ್ಮ ವಿಭಾಗ ಶಾಂತ ಕೃಷ್ಣ ಹೇಳಿಲ್ವೇ, ಅದರಿಂದ ಮೇಲೆ ಆಮೇಲೆ ಬೆಳೀತಾ ಬಂತು.
ಹ್ಮ್
ಆದರೆ ಅದರಲ್ಲಿ ಉಚ್ಚ ನೀಚ ಇರಲಿಲ್ಲ. ಈ ನಾವೆಲ್ಲ ಇದ್ದ ಹಳ್ಳಿಗಳಲ್ಲಿ ನೀಗ್ರೋ ಸಿದ್ಧಿಗಳು ಕೆಲವು ಗ್ರಾಮದಲ್ಲಿದ್ದಾವೆ ಈಗಲೂ ಕೂಡ.
ಹಾಂ ಹ್ಮ್ ಹ್ಮ್
ಅವು ಅವುಗಳಿಗೆ ಅವರಿಗೆ ಒಂದಷ್ಟು ಇಂಥ ಗಿಡದ್ದು ಔಷಧಿಗಳೆಲ್ಲ ಗೊತ್ತಿದೆ.
ಹ್ಮ್
ಅವರು ಹವ್ಯಕ ಬ್ರಾಹ್ಮಣರ ಮನೆಯ ಹೆಂಗಸರಿಗೆ ಗಂಡಸರಿಗೆ ಔಷಧಿ ಕೊಡೋರು.
ಹ್ಮ್
ಯಾರು? ಸಿದ್ಧಿ ಜನಾಂಗದ
ಹ್ಮ್
ಇವರು.
ಹ್ಮ್
ಅಲ್ಲಿ ಈ ಮರ ಈ ಮರದ್ದು ಇದನ್ನು ಹಿಂಗೆ ತೆಗೆದುಕೊಂಡು ತಿಂದ್ಬಿಡಿ, ಇದನ್ನು ಹಿಂಗೆ ಉಜ್ಕೊಂಡು ಇದು ಮಾಡಿ, ಟ್ರೈಬಲ್ಸು.
ಅಂದರೆ ಟ್ರೈಬಲ್ಸು. ಹ್ಮ್
ಈ ಈ ಥರದ ಎಷ್ಟೋ ಮೆಡಿಸಿನ್ಗಳು ಅವರಿಗೇ ಗೊತ್ತಿದ್ದದ್ದು.
ಹ್ಮ್
ಈಗ ಬಂತು ಅಂದರೆ ನಂದಿ ಬಾವಿ ನೋಡು, ಆ ಈ ಸಿ ನಾಗೇಗೌ ನಾಗಿ ಸಿದ್ಧಿ ಅವ್ರ ಮನೆಗೆ ಹೋಗಿ ಬನ್ನಿ ಅಂತ ಹೇಳೋರು. ಹೋಗಿ ನಾ ಅವನಿಗೆ ತೆಂಗಿನಕಾಯಿ ಕೊಟ್ಟು ಆ ಕೊಡ್ಬೇಕು ಅವನಿಗೆ.
ಹ್ಮ್ ಹಾಂ
ಅವನು ಅಲ್ಲಿಗೆ ಹೋಗಿ ಅಡವಿ ಒಳಗಡೆ ಸುತ್ತಾಕಿ ತಂದು ಕೊಡುವನು. ಇದು ಇದು ನಾನು ಸ್ವತಃ ಜೀವನದಲ್ಲಿ ಅನುಭವಿಸಿದಂತಹ ಮೆಡಿಕಲ್ ವ್ಯವಸ್ಥೆ ಇದೆ ನಮ್ಮೂರಲ್ಲಿ.
ಹ್ಮ್ ಹ್ಮ್
ಏನು ಹೇಳ್ತೀರಿ ಇದಕ್ಕೆ? ಯಾವ ಡಾಕ್ಟ್ರು ಇರಲಿಲ್ಲ.
ಹ್ಮ್ ಅಂದರೆ ನಮಗೀಗ ಅದು ಗೊತ್ತಿಲ್ಲ, ಒಂದು ಇದು ಇದೇ ಸಾಧ್ಯ ಅನ್ನೋದೇ ನಂಬಲ್ಲ ನಾವು.
ಹ್ಞೂ ಗೊತ್ತಿಲ್ಲ.
ಯಾವುದೋ ಒಂದು ಸೊಪ್ಪು ಕೊಟ್ರೆ ಎಲ್ಲಿ ಹೋಗ್ಬಿಡುತ್ತೆ ನಮ್ಗೆ ಆ ಇಂಜೆಕ್ಷನ್ನು.
ನಾವು ಮತ್ತು ಪರಂಪರೆ ಅದು ಕಟ್ಟಾಗಿದೆ. ಮುಂದಿನ ಮಕ್ಕಳು ಅದ್ರ ಬಗ್ಗೆ ಆಸಕ್ತಿ ಇಲ್ಲದೆ ಇನ್ನೇನೋ ಮಾಡಿದ್ದಾರೆ.
ಹ್ಮ್
ಅವ್ರಿಗೆ ಇನ್ನೇನೋ ಸರ್ಕಾರ ಅದು ಇದು ಮಾಡೋದ್ರಿಂದ ಆ ಮುಕ್ಕಟ್ಟಾಗೋಗಿದೆ. ಆ ಕುಟುಂಬದಲ್ಲಿ ಆ ಪರಂಪರೆ ನಿಂತು ಹೋಗಿದೆ.
ಹ್ಮ್ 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 ಹಾಂ ಹಾಂ ಹಾಂ
ಸರ್ಪ ಸುತ್ತು ಅಂತಿದೆ, ಭಯಂಕರ ಅಲ್ಲ, ಅದು ತೊಂದರೆ ಕೊಡುತ್ತಲ್ಲ. ಸರ್ಪ ಸುತ್ತು ಅಂತ ಮನುಷ್ಯನಿಗೆ ಒಳ್ಳೆ ಸರ್ಪನಾಗೆ ಬರುತ್ತೆ, ಇಡೀ ರಾತ್ರಿ ನಿದ್ದೆ ಮಾಡಲಿಕ್ಕಾಗಲ್ಲ ಆ ಚರ್ಮ ರೋಗ ಬಂದರೆ, ಭಯಾನಕ ಅದು.
ಹ್ಮ್
ನಮ್ಮ ಮನೆಯಲ್ಲಿ ನಮ್ಮ ಅಜ್ಜನ ತಾತ ಮುಜ್ಜಾತನಿಂದ ಔಷಧಿ ಉಂಟು, ನಮ್ಗೆ ಗೊತ್ತು. ಹಾಗೆ ಯಾರಿಗಾಗುತ್ತೋ ಅವ್ರು ಎರಡು ತೆಂಗಿನಕಾಯಿ ತಂದು ನಮ್ಮ ಅಜ್ಜನಿಗೆ ಕೊಡೋರು. ಆ ಅಜ್ಜ ಅದನ್ನು ತಗೊಂಡೋಗಿ ದೇವ್ರ ಮುಂದೆ ಇಡೋರು. ಕೂಡಲೇ ಹೋಗಿ ಅಡವಿಗೆ ಹೋಗಿ ಆ ಎರಡು, ಒಂದು ಉಜ್ಜಿಕೊಂಡು ತಿನ್ನೋದು, ಇನ್ನೊಂದು ಅಂಟು ಆ ಜಾಗಕ್ಕೆ.
ಹಾಂ, ಲೇಪನ ಮಾಡು.
ಇಡೀ ಇಡೀ ನಮ್ಮಲ್ಲಿ ಒಂದು ಇಪ್ಪತ್ತು ಮೂವತ್ತು ನಲವತ್ತು ವಿಸ್ತೃ ಮೈಲು ವಿಸ್ತೃತ ಗ್ರಾಮ ಗ್ರಾಮದಲ್ಲಿ ನಮ್ಮ ಅಜ್ಜ ಭುಜಂಗ್ ಭಟ್ರು ಅವ್ರ ಮನೆಯಲ್ಲಿ ಕ ಸರ್ಪಸತ್ತಿಗೆ ಔಷಧಿ ಅಂತ ಗೊತ್ತಿತ್ತು, ಜನ ಬರೋರು.
ಹ್ಮ್
ಮತ್ತು ಒಂದು ಪೈಸದ ಬರೀ ತೆಂಗಿನಕಾಯಿ, ಅಜ್ಜ ಯಾರೋ ಒಬ್ರು ಬಂದರು ಮನೆಗೆ ಬಂದರು ತೆಂಗಿನಕಾಯಿ ಇದ್ರು ಅಂದ್ರೆ ಮೊದಲು ಅವ್ರಿಗೆ ಬೇಕಾದ ಆತಿಥ್ಯ ಕೊಟ್ಟ ಮೇಲೆ ಹಾಂ ಏನಪ್ಪ ಅವರೇ ಹೋಗಿ ನೋಡೋರು, ಹೌದು ಸ್ವಲ್ಪ ಸುತ್ತು ನಿಶ್ಚಯ ಆಯಿತು ಅಂದರೆ ಕೂಡಲೇ ಹೋಗಿ ತಂದು ಅವ್ರು ಕೊಡೋರು.
ಹ್ಮ್
ಇದು ನಾನು ನನಗೆ ಐದು ನಾಲ್ಕು ವರ್ಷದಿಂದ ನಂಗೆ ಗೊತ್ತು, ನಮ್ಮ ಮನೇಲಿ ಇದ್ದದ್ದು. ಈಗ ನನ್ನ ತಮ್ಮಂದಿರು ಅದನ್ನು ಮುಂದುವರ್ಸೋದು ಮಂಜಾರೆ.
ಹ್ಮ್
ಪ್ರತ್ಯಕ್ಷ ಉದಾಹರಣೆ ನಮ್ಮ ಮನೆಯದೇ ಒಂದು ಮೆಡಿಕಲ್ ಹಿಸ್ಟ್ರಿ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಆದರೆ ಅದು ಅದು ಹಚ್ಚಿದವರು ಅದು ಉಪಯೋಗಿಸ್ತಾ ಇರುವ ಒಬ್ಬರು ಎಲ್ಲೂ ಫೇಲ್ ಆಯಿತು ಅಂತಿಲ್ಲ ಅದು.
ಓಹೋ, ಪರ್ಫೆಕ್ಟಾಗಿ ವರ್ಕ್ ಆಗೋ ಮೆಡಿಸಿನ್.
ಹೌದು, ಅಷ್ಟು ದಿವಸದಲ್ಲಿ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ ಮೆಡಿಸಿನ್.
ಇದ್ರ ಜೊತೆಗೆ ಆ ಆಯುರ್ವೇದ ಜೊತೆಗೆ ಈ ನಮ್ಮ ಆಗು ಹೋಗುಗಳು ಯಾವ ಥರ ಇರುತ್ತೆ, ಆ ಒಂದು ನೀವು ಆ ಜ್ಯೋತಿರ್ಮಂಡಲ ಇದರದ್ದು
ಜ್ಯೋ ಜ್ಯೋತಿಷ್ಯದ್ದು ಕುಂಡಲಿ ಕುಂಡಲಿ
ಹಾರೋಸ್ಕೋಪ್ ಅಂತ ಕುಂಡಲಿ ಅಂತ ಹೇಳಿದ್ರಿ, ಅದರದ್ದು ಹೇಗೆ ಅವ್ರಿಗಿತ್ತಿತ್ತು ಜ್ಞಾನ?
ಅದು ಇದ್ರ ಹಾಗೆ ಮನೆತನದಿಂದ ಬರೋದು,
ಹ್ಮ್
ಅಜ್ಜ ಮುದ್ದದಿಂದ ಬರೋದು ಆ ವಿದ್ಯೆ ಕಲಿಸೋರು.
ಹ್ಮ್
ಇನ್ನು ಗ್ರಾಮದಲ್ಲಿ ಆ ಥರದ ಹುಡುಗರು ಯಾರೇ ಬಂದರೂ ಅದನ್ನು ಒಳ್ಳೆ ನೋಡಿ ಸ್ವಲ್ಪ ಪಾತ್ರ ಪಾತ್ರತೆ ವಿಚಾರ ಮಾಡಿ ಪಾಠ ಹೇಳೋರು.
ಅಂದರೆ ಸ್ಥೂಲವಾಗಿ ನೀವೇನಾದರೂ ಹೇಳೋದಾದರೆ ಈ ಥರ ಈ ಹಾರೋಸ್ಕೋಪ್ಗೂ ನಮ್ಮ ಹೆಲ್ತ್ಗೂ ಒಬ್ಬ ಮನುಷ್ಯನ ಜೀವನ್ಗೂ ಹೇಗೆ ಕನೆಕ್ಷನ್ ಇರುತ್ತೆ ಅಂತ.
ಹಾಂ, ಬಹಳ ಒಳ್ಳೆ ಪಕ್ಕಾ ಪ್ರಾಕ್ಟಿಕಲ್ ಆ್ಯಂಡ್ ಸೈಂಟಿಫಿಕ್ ಇದು. ಪ್ರತಿಯೊಂದು ಜೀವಿ ಒಂದು ಇರುವೆಯಿಂದ ಹಿಡಿದು ಆರಂಭ ಮಾಡಿ ಅವೆಲ್ಲವೂ ಬ್ರಹ್ಮಾಂಡದ ಭಾಗ.
ಹ್ಮ್
ಅದು ಬ್ರಹ್ಮಾಂಡದಲ್ಲಿ ಒಂದು ಸಣ್ಣ ಪಿಂಡಾಂಡ, ಒಂದು ಸಣ್ಣ ಇರುವೆ.
ಹ್ಮ್
ಹಾಗೇನೆ ನೀವು ದೊಡ್ಡ ಗಜ ತೆಗೆದುಕೊಂಡ್ರೆ ಆನೆ, ಅದು ದೊಡ್ಡ ಜೀವ. ಅವೆಲ್ಲವೂ ಬ್ರಹ್ಮಾಂಡದ ಭಾಗ.
ಹ್ಮ್
ಬ್ರಹ್ಮಾಂಡದ ಭಾಗ ಅಂದರೆ ಬ್ರಹ್ಮಾಂಡ ಅದು ಪಂಚ ಫೈವ್ ಎಲಿಮೆಂಟ್ಸಿಂದ ಹುಟ್ಟಿರುತ್ತೆ.
ಹೌದು.
ಅದೇ ಥರ ಸತ್ವರಜಸ್ತಮೋ ಗುಣಗಳು ಸೇರಿ ಫೈವ್ ಪ್ಲಸ್ ತ್ರೀ ಕಾಂಬಿನೇಷನ್ನಲ್ಲಿ ಈ ಇಷ್ಟು ಅಗಣಿತ ಕೋಟಿ ಕೋಟಿ ಸಂಖ್ಯೆ ಜೀವಗಳು ಈ ಸೂರ್ಯಮಂಡಲದಲ್ಲಿ ಭೂಮಿ ಮೇಲೆ ಇದ್ದಾವೆ.
ಹ್ಮ್ ಹೌದು.
ಹೌದಾ? ಯಾವುದು ಡಿಸ್ಕನೆಕ್ಟೆಡ್ ಅಲ್ಲವೇ ಇಲ್ಲ ಇಲ್ಲಿ.
ಹಾಂ ಹಾಂ.
ಪ್ರತಿಯೊಂದೂ ಕೂಡ ಇನ್ನೊಂದು ಕನೆಕ್ಟೆಡ್.
ಸೊ ಎಷ್ಟೆಲ್ಲ ಆಕಾಶಕಾಯಿಗಳಿದೆ ಅದಕ್ಕೆಲ್ಲ ಪ್ರತಿಯೊಂದು ಜೀವಿಗೂ ಕನೆಕ್ಷನ್ ಇದೆ ಅಂತೀರ?
ಹೌದು, ಕನೆಕ್ಷನ್ ಅದಕ್ಕೆ ಅದರದ್ದಾದ ಪ್ರಾಪರ್ಟಿ ಇದೆ.
ಹ್ಮ್
ಆ ಪ್ರಾಪರ್ಟಿ ಅದರ ಮೂಲ ಯಾವುದಪ್ಪ ಅಂದರೆ ಪಂಚಮಹಾಭೂತಗಳು, ಈ ಉದಾಹರಣೆಗೆ ನಮ್ಮ ಮನುಷ್ಯನ ದೇಹ ಇದು ಬೇರೆ ದೇಹದಂತ ಅಲ್ಲವೇ ಅಲ್ಲ.
ಹ್ಞೂ
Unlike all type of species under the sun, ಈ ಮನುಷ್ಯನ ದೇಹ.
ಹ್ಞೂ
ಈ ದೇಹದಲ್ಲಿ ಎರಡು ಮೇನ್ ಗಂಡು ಹೆಣ್ಣು ವಿಭಾಗಗಳಿದೆ. ಅದಕ್ಕೊಂದು ವಿಶಿಷ್ಟವಾದಂಥ chemical combination, bio biochemical, biophysical, bio astrophysical, bio celestial ಸಿಸ್ಟಮ್ನೊಳಗಡೆಗೆ ರಾಮ ಬೇರೆ ಇರ್ತಾನೆ, ಕೃಷ್ಣ ಬೇರೆ ಇರ್ತಾನೆ, ಲವ ಬೇರೆ ಇರ್ತಾನೆ, ಕುಶ ಬೇರೆ ಇರ್ತಾನೆ.
ಹ್ಞೂ ಹಾಂ ಹ್ಞೂ
ಇದು ವೆರಿ ಕಾಮನ್ ಅಂಡರ್ಸ್ಟ್ಯಾಂಡಿಂಗ್.
ಓಕೆ.
ಅದರ ಆಧಾರದ ಮೇಲೆ ಅದು ಅದನ್ನು ಅವನನ್ನು ಹಂಗಾರೆ ಆ ಲವನಿಂದ ಕುಶ ಬೇರೆ, ಕುಶನಿಂದ ಲವ ಬೇರೆ ಅಂದಮೇಲೆ ಯಾಕೆ ಬೇರೆ, ಅದನ್ನು ಅವರು ಸರಿಯಾಗಿ ಅವರು ಆ ಸೈನ್ಸ್ ಡೆವಲಪ್ ಮಾಡಿದ್ರು.
ಹ್ಞೂ ಹ್ಞೂ
ಈ ಲವ ಇವನು ಈ ಇಷ್ಟು ಸೆಕೆಂಡು ಇಷ್ಟು ಸೆಕೆಂಡು ಇಷ್ಟು ಮಿನಿಟಿಗೆ ಎಂಟು ಗಂಟೆ ಇಷ್ಟು ಸೆಕೆಂಡು ಇಷ್ಟು ಹುಟ್ಟಿದಾನೆ ಹಾಕುವ ಬರ್ ಇವ ಕುಶ ಇವನು ಈಗ ಈಗ ಯಾಕೆಂದರೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೂ ವ್ಯತ್ಯಾಸ ಇರಲೇಬೇಕು.
ಹ್ಞೂ ಹ್ಞೂ ಅಂದರೆ ಟ್ವಿನ್ಸ್ ಆಗಿದ್ರೂ ಕೂಡ
ಲವ ಹುಟ್ಟ ಕುಶ ಹುಟ್ಟಿದಾಗ ಟ್ವಿನ್ಸ್ ಇದ್ದರೂ ಕೂಡ ಕಾಲಭೇದ ಆಯ್ತಲ್ಲಿ.
ಹ್ಞೂ
ಆ ಕಾಲಭೇದದ ಆಧಾರದ ಮೇಲೆ ಜಾತಕವನ್ನು ಅದು ಇಷ್ಟು ಮೆಟಿಕ್ಯುಲಸ್ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಇದೆ. ಅದು ಜಾತಕ ಮಾಡೋರನ್ನ ಕೇಳಿ ಗೊತ್ತಾಗುತ್ತೆ, ಭಾರಿ ಸೂಕ್ಷ್ಮವಾಗಿರಬೇಕು.
ಹ್ಞೂ
ಮತ್ತು ಒಂದು ನಿಮಿಷ ಫ್ರ್ಯಾಕ್ಷನ್ ಆಫ್ ಸೆಕೆಂಡು ಅವ್ರ ಮನಸ್ಸು ಚಂಚಲವಾಗಬಾರ್ದು, ಹಾಗೆ ಕೂತ್ಕೊಂಡು ಮಾಡ್ತಾರೆ ಅವರು ಜಾತಕನ, ಆ ಪರಂಪರೆ ತಿಳಿದವರು.
ಹ್ಞೂ
ಆ ಕ್ಯಾಲ್ಕುಲೇಷನ್ ಅವ್ರಿಗೆ ಗೊತ್ತಿರುತ್ತೆ. ಆ ಪ್ರಕಾರ ಅವರು ಅಲ್ಲಿ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ, ಈ ಮಗು ಈ ಈ ಲವ ಹುಟ್ಟುವಾಗ ಇಂತಹ ಒಂಬತ್ತು ರಾಶಿಗಳಲ್ಲಿ ಇಂಥದ್ದು ಡಾಮಿನೇಟ್ ಆಗ್ತಾಯಿತ್ತು. ಅದರೊಳಗೂ ಮತ್ತೆ ಕಾಂಬಿನೇಷನ್ ಇದೆ.
ಹ್ಞೂ
ಆ ಈ ರಾಹು ದಶೆ ಹುಟ್ಟಿದೆ, ರಾಹು ದಶೆಯಲ್ಲಿ ಯಾವ ದಶೆ ಅಂತ ಅಂತರ್ದಶೆ ಅಂತಿತ್ತು, ಅಂತ ಯಾವ ಸಂದರ್ಭದಲ್ಲಿ ಈ ಮಗು ಹುಟ್ಟಿದೆ ಅದ್ರ ಮೇಲೆ ಕ್ಯಾಲ್ಕುಲೇಷನ್ ಮಾಡೋ ಹೊತ್ತಿಗೆ ಈ ಈ ಲವ ಅನ್ನೋವನ ಹುಟ್ಟಿನ ಸಂದರ್ಭದಲ್ಲಿ ಇಡೀ ಕಾಸ್ಮಿಕ್ ಪೊಸಿಷನ್ ಹೇಗಿತ್ತು ಅಂತ
ಹ್ಞೂ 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 ಅಂದರೆ ಒಂದು ಟೈಮ್ ಸ್ಟ್ಯಾಂಪ್ ಅನ್ಬೋದು.
ಪೂರ್ಣ ಇದು ಗೊತ್ತಾಗ್ಬಿಡ್ತು ಅವನಿಗೆ. ಹೌದು, ಕಾಸ್ಮಿಕ್ ಪೊಸಿಷನ್ ಏನು ಅಂತ ಒಟ್ಟು
ಹಾಂ, ಬರೀ ಟೈಮ್ ಸ್ಟ್ಯಾಂಪ್ ಅಲ್ಲ, even position placement stamp.
position, ಸೂರ್ಯ ಎಲ್ಲಿದ್ದ, ಚಂದ್ರ ಎಲ್ಲಿದ್ದ, ಕುಜ ಎಲ್ಲಿದ್ದ, ಬೃಹಸ್ಪತಿ ಎಲ್ಲಿದ್ದ, ರಾಹು ಎಲ್ಲಿದ್ದ, ಕೆ ಅಷ್ಟು ಕರೆಕ್ಟ್ ಗೊತ್ತಾಗ್ಬಿಡುತ್ತೆ ಅವರಿಗೆ.
ಹ್ಞೂ
ಅದರ ಆಧಾರದ ಮೇಲೆ ಆ ಹನ್ನೆರಡು ಮನೆಗಳಲ್ಲಿ ಅವ್ರು ಎಲ್ಲೆಲ್ಲಿದ್ದರು ಅಂತ ಅವರು ಲೆಕ್ಕ ಹಾಕ್ತಾರೆ, ಗೊತ್ತಾಗ್ಬಿಡುತ್ತೆ ಅವರಿಗೆ.
ಹ್ಞೂ ಹ್ಞೂ
ಆಗ ಇವನು ಅವನು ನೋಡ್ತಾನೋ, ಅವನು ಇವನು ನೋಡ್ತಾನೋ, ಅಲ್ಲಿ ಅದು ಅಲ್ಲಿ ಮತ್ತೆ ಇಂಟರ್ನಲ್ ಕಾಂಬಿನೇಷನ್ನು ಮಲ್ಟಿಪ್ಲಿಕೇಶನ್ಸ್ ಇದೆ.
ಹ್ಞೂ
ಅದರ ಆಧಾರದ ಮೇಲೆ ಇವನು ಈ ಇನ್ನು ಈ ಈ ವರ್ಷದಿಂದ ಇನ್ನಿಷ್ಟು ವರ್ಷದಲ್ಲಿ ಇವನು ಇವನಿಗೆ ಇಂತಿಂಥ ಗ್ರಹ ಇವನ ಮೇಲೆ ಕಣ್ಣ ಕಣ್ಣಿಟ್ಟಿದೆ, ಇದರ ಪ್ರಭಾವ ಇದೆ.
ಹ್ಞೂ ಹ್ಞೂ
ಅದರ ಆಧಾರದ ಮೇಲೆ ಇವನಿಗೆ ಇಂಥ ರೋಗ ಬರ್ಬೋದು.
ಓಹೋ.
ಬಂದ್ರೂ ಪರಿಹಾರ ಹೀಗೆ ಮಾಡ್ಬೋದು. ಎರಡೂ ಇದೆ ಅಲ್ಲಿ. Root of the reason cause ಇದೆ, ಮತ್ತು ರೆಮಿಡಿ ಫಾರ್ that ಕಾಸು ಅನ್ನೋದು ಇದೆ ಅಲ್ಲಿ.
ಹಾಂ.
ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಆ ಹನ್ನೆರಡು ಮನೆಯನ್ನು ಸರಿಯಾಗಿ ಲೆಕ್ಕ ಮಾಡಿ ನೋಡಿದ್ರೆ ಅವರು ಭಾವ ಅಂತ ಕರೀತಾರೆ ಅದಕ್ಕೆ.
ಹ್ಞೂ
ಒಂದನೇ ಪೊಸಿಷನ್ನಲ್ಲಿ ಇಂಥ ಗ್ರಹ ಇದ್ದಾನೆ, ಅವನ ಮೇಲೆ ಇಂಥ ಗ್ರಹ ದೃಷ್ಟಿ ಇದೆ, ಈ ಕಾರಣಕ್ಕಾಗಿ ಇವನ ದೇಹ ಹೀಗಿರುತ್ತೆ
ಓ, ಮುಂಚೆ ಹೇಗಿರ್ತಾನೆ ಅಂತಲೂ ಹೇಳ್ಬಿಡ್ತಾರೆ.
ಅಷ್ಟು ಹೇಳ್ಬೋದು.
ಹ್ಞೂ ಈಗ ನಾವು ಸಾಮಾನ್ಯ ನೋಡ್ತೀವಿ ಈ ಆರೋಗ್ಯ ರೇಖೆ, ಧನ ರೇಖೆ, ಅದು ಇದು ಅಂತೆಲ್ಲ ಹೇಳಿ, ಬಟ್ ಅದು ಹಸ್ತದ ಬೇರೆ, ಇದು ಹರಸ್.
ಈಗ ಲಗ್ನ ಹ್ಞೂ ಅದು ಹಸ್ತ ಸಾಮುದ್ರಿಕ, ಹಸ್ತ ಸಾಮುದ್ರಿಕ ಅಲ್ಲ, ದೇಹ ಸಾಮುದ್ರಿಕ ಬೇರೆ ಇದೆ.
ಹಾಂ ಹಾಂ ಹಾಂ
ಅದರಲ್ಲೂ ಪರ್ಫೆಕ್ಟ್ ಆಗುತ್ತೆ, ಹಸ್ತದಲ್ಲಿ ಪರ್ಫೆಕ್ಟ್ ಆಗಲ್ಲ.
ಹಾಂ ಹಾಂ ಹಾಂ
ದೇಹ ಸಾಮುದ್ರಿಕ ಅಂತಿದೆ. ನಿಜ ಸಾಮುದ್ರಿಕ ಅನ್ನೋದು ಹಸ್ತ ಸಾಮುದ್ರಿಕ ಅಲ್ಲ, ದೇಹ ಸಾಮುದ್ರಿಕ.
ಹಾಂ ಹಾಂ.
ದೇಹ ಸಾಮುದ್ರಿಕವನ್ನು ಸರಿಯಾಗಿ ಬಲ್ಲವನು ಕಣ್ಣಿಗೆ ಕಣ್ಣು ಕೊಟ್ಕೊಂಡು ಒಬ್ಬ ಮನುಷ್ಯನಿಗೆ ನೋಡಿದ್ರೆ ಸಾಕು, ಅವನ್ನೆಲ್ಲ ಕರೆಕ್ಟಾಗಿ ಹೇಳ್ತಾನೆ.